S S L C ಗಣಿತ ಪಠ್ಯದಲ್ಲಿ ಬಂದಿರುವಂತಹ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಎಂಬ ಪಾಠದ ಮೇಲಿನ ನಾಲ್ಕು ಅಂಕದ ಒಂದು ಪ್ರ ಪ್ರಮುಖವಾದಂಥ ಪ್ರಶ್ನೆ. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ತರಗತಿಯಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಹತ್ತನೇ ತರಗತಿಯ ಈ ಪಾಠದ ಮೇಲೆ ಇರುವಂತಹ ನಾಲ್ಕು ಅಂಕದ ಒಂದು ಪ್ರಮುಖ ಪ್ರಶ್ನೆಯನ್ನು ನೋಡೋಣ. ಇದು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅತ್ಯಂತ ಪ್ರಮುಖವಾದಂಥ ಪ್ರಶ್ನೆ. ಇಲ್ಲಿ ನೋಡಿ ಏನಿದೆಪ್ಪ ಅಂತಂದ್ರೆ, ಮರದಿಂದ ಮಾಡಿದ ಸಿಲಿಂಡರ್ನಿಂದ ಎರಡು ಸಿಲಿಂಡರ್ನಿಂದ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ನ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಎರಡೂ ಬದಿಯಲ್ಲಿ ಸಿಲಿಂಡರ್ನ ಎರಡೂ ಪಾದದ ಹತ್ತಿರ ಅರ್ಧಗೋಳವನ್ನು ಕತ್ತರಿಸಿ ತೆಗೆದಿದ್ದಾರೆ. ಸಿಲಿಂಡರ್ನ ಎತ್ತರ ಎಷ್ಟಿದೆಪ್ಪ ಅಂತಂದ್ರೆ height of the cylinder is ten centimetre. ಅದೇ ರೀತಿ ಪಾದದ ತ್ರಿಜ್ಯ ಎಷ್ಟಿದೆಪ್ಪ ಅಂತಂದ್ರೆ radius that is three point five centimetre. ಅವ್ರು ಏನ್ ಕಂಡುಹಿಡಿಪ ಅಂತ ಹೇಳಿದಾರೆ ಅಂತಂದ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಈಗಾಗಲೇ ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ ಎರಡು ಅರ್ಧಗೋಳಗಳನ್ನು ಕತ್ತರಿಸಿ ತೆಗೆದಿರುವುದರಿಂದ ಈ ಒಳಗಡೆ ಇರುವಂತಹ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕು. ಹೀಗಾಗಿ ಒಟ್ಟಾರೆ ವಿಸ್ತೀರ್ಣ ಏನಾಗುತ್ತಪ್ಪ ಅಂತಂದ್ರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಆದರೆ ಇಲ್ಲಿ ನೀವು ಗಮನಿಸಬಹುದು, ಎರಡು ಅರ್ಧಗೋಳ ಇರುವುದಕ್ಕಾಗಿ ಇಲ್ಲಿ ನಾನು ಎರಡನ್ನ ಮಲ್ಟಿಪ್ಲೈ ಮಾಡ್ಕೊಳ್ತೀನಿ. ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ two pi R H. Radius of the cylinder ಮತ್ತು ರೇಡಿಯಸ್ ಆಫ್ the ಗೋಳ ಅರ್ಧಗೋಳದ ಎರಡು ಒಂದೇ ಇರುವುದರಿಂದ ನಾನು ಆರ್ ಅನ್ನು ಬೇರೆಯಾಗಿ ಬರ್ಕೊಳ್ಳುವುದಿಲ್ಲ. ಆದರೆ ಹೈಟ್ ಆಫ್ the cylinder ಅನ್ನು ನಾನು ಎಚ್ ಸಿ ವೈ ಅಂತ ಬರ್ಕೊಳ್ತೀನಿ. ಅದೇ ರೀತಿ ಇಲ್ಲಿ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಿದೆ two into two pi r square. ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್, ಎರಡು ಅರ್ಧಗೋಳ ಇರುವುದಕ್ಕೋಸ್ಕರ two into two pi r square. Therefore ಸೂತ್ರ ಏನಾಯ್ತು ಇಲ್ಲಿ two pi r height of the cylinder plus two into two is four pi r square. ಇಲ್ಲಿ ರೇಡಿಯಸ್ ಅರ್ಧಗೋಳಕ್ಕೆ ಮತ್ತು ಸಿಲಿಂಡರ್ಗೆ ಒಂದೇ ಇರುವುದರಿಂದ ಇಲ್ಲಿ ಕೂಡ ಅದೇ ಆರ್, ಇಲ್ಲಿ ಕೂಡ ಅದೇ ಆರ್ ಅನ್ನು ನಾನು ಇಲ್ಲಿ ಬಳಸಿದ್ದೀನಿ. ಹೀಗಾಗಿ ಎರಡೂದರಲ್ಲಿ ನಾನು ಏನನ್ನ ಕಾಮನ್ ಆಗಿ ತೆಗಿಬಹುದಪ್ಪ ಅಂತಂದ್ರೆ ಎರಡು ಮತ್ತು ನಾಲ್ಕರಲ್ಲಿ ಎರಡು, ಪೈ ಮತ್ತು ಪೈ ಅಲ್ಲಿ ಪೈ, ಇಲ್ಲಿ ಆರ್ ಮತ್ತು ಆರ್ ಸ್ಕ್ವೇರ್ ಅಲ್ಲಿ ಆರ್ ಅನ್ನು ಕಾಮನ್ ಆಗಿ ತೆಗಿತೀನಿ. ಒಳಗಡೆ ಏನು ಉಳಿಯುತ್ತಪ್ಪ ಅಂತಂದ್ರೆ ಇಲ್ಲಿ H cyli height of the cylinder ಉಳಿಯುತ್ತೆ. ಇಲ್ಲಿ ಟೂ ಅಂದ್ರೆ ಹೊರಗಡೆ ಇರುವುದರಿಂದ two two za four, five is already outside, one r is already outside, therefore r remains here, r ಉಳಿಯುತ್ತೆ. Therefore two into twenty two by seven. Radius ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ತ್ರೀ ಪಾಯಿಂಟ್ ಫೈವ್ ಕೊಟ್ಟಿದ್ದಾರೆ. ನೀವು ತ್ರೀ ಪಾಯಿಂಟ್ ಫೈವ್ ಇಟ್ಕೊಂಡ್ರೆ ಸ್ವಲ್ಪ ಲೆಕ್ಕ ಕಠಿಣ ಆಗ್ಬೋದು. ಅದನ್ನು ನಾನು ಯಾವ ರೀತಿ ಮಾಡ್ಕೊಳ್ತೀನಪ್ಪ ಅಂತಂದ್ರೆ ತ್ರೀ ಪಾಯಿಂಟ್ ಫೈವ್ ಅನ್ನ ಸೆವೆನ್ ಬೈ ಟೂ ಅಂತ ಇಟ್ಕೊಳ್ತೀನಿ. ಈ ರೀತಿ ಇಟ್ಕೊಳ್ಳೋದ್ರಿಂದ ನಮಗೆ ಈ ಲೆಕ್ಕ ಮತ್ತಷ್ಟು ಈಸಿ ಆಗುತ್ತೆ. ಯಾವ ರೀತಿ ಈಸಿ ಆಗುತ್ತೆ ಅನ್ನೋದನ್ನ ಇಲ್ಲಿ ಗಮನಿಸಿ. Height of the cylinder is ten, already they have given height of the cylinder is ten plus two into radius of the cylinder ಅಥವಾ ರೇಡಿಯಸ್ ಆಫ್ ಇದು ಗೋಳದ ಅರ್ಧ ಗೋಳದ ರೇಡಿಯಸ್ ಏನಿದೆಪ್ಪ ಅಂತಂದ್ರೆ ತ್ರೀ ಪಾಯಿಂಟ್ ಫೈವ್ ಇದೆ. ಅದನ್ನು ನಾನು ಸೆವೆನ್ ಬೈ ಟೂ ಅಂತ ಇಟ್ಕೊಂಡಿದ್ದೀನಿ. Therefore this is seven by two. Seven by two ಇಟ್ಕೋದ್ರಿಂದ ಈ ಟು ಈ ಟು ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಕೂಡ ಈ ಟು ಈ ಟು ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಸೆವೆನ್ ಸೆವೆನ್ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಅಕಸ್ಮಾತ್ ತ್ರೀ ಪಾಯಿಂಟ್ ಫೈವ್ ಇಟ್ಕೊಂಡ್ರೆ ನೀವು ಮಲ್ಟಿಪ್ಲಿಕೇಶನ್ ಮಾಡೋದಕ್ಕೆ ಸ್ವಲ್ಪ ಕಠಿಣ ಆಗುತ್ತೆ. ಅದಕ್ಕೋಸ್ಕರ that should be seven by two ಇಟ್ಕೋದ್ರಿಂದ ಮತ್ತಷ್ಟು ಈಸಿ ಆಗುತ್ತೆ. ಹೊರಗಡೆ ಟ್ವೆಂಟಿ ಟೂ ಉಳಿದಿದೆ, ಒಳಗಡೆ ಮಾತ್ರ ಹತ್ತು ಪ್ಲಸ್ ಏಳು ಹದಿನೇಳು ಉಳಿದಿದೆ. ಹೀಗಾಗಿ ಇಪ್ಪತ್ತೆರಡು ಹದಿನೇಳು ಹದಿನೇಳು ನೀವು ಮಾಡಿದಾಗ ಒಟ್ಟಾರೆ ಉತ್ತರ ಎಷ್ಟು ಬರುತ್ತಪ್ಪ ಅಂತಂದ್ರೆ ಇಪ್ಪತ್ತೆರಡನ್ನ ಹದಿನೇಳಕ್ಕೆ ಗುಣಿಸಿದಾಗ ಹದಿನೇಳು ಅಲ್ಲಿ ಮೂವತ್ನಾಲ್ಕು, ಮೂವತ್ನಾಲ್ಕು ಪ್ಲಸ್ ಒಂದು ಮೂರು, ಮೂವತ್ತೇಳು. Therefore three hundred and seventy four centimeter ಕೊಟ್ಟಿದ್ದಾರೆ. ಹೀಗಾಗಿ ಇದು centimeter square. This is the answer. Thank you.